ಸೊ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ನಮಸ್ಕಾರ. ಆ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಇಚ್ಚಿ ಇತ್ತೀಚೆಗೆ ನಡೆದಂಥ ದ್ವಿತೀಯ ಪದವಿ ಆ, ಪೂರ್ವ ಪರೀಕ್ಷೆಯಲ್ಲಿ ನಮ್ಮ ಮಾನಸ ಶಿಕ್ಷಣ ಸಂಸ್ಥೆಗೆ ಶೇಕಡ ಎಂಬತ್ತ ತೊಂಬತ್ತ ಎಂಟು ಪರ್ಸೆಂಟ್ ಫಲಿತಾಂಶ ಬಂದಿದೆ. ಅದಕ್ಕೆ ನಾನು ವಿಶೇಷವಾಗಿ ಎಲ್ಲ ಆ, ಆ, ವಿದ್ಯಾರ್ಥಿಗಳನ್ನ ಅಭಿನಂದಿಸ್ತೇನೆ. ಅದಲ್ಲದೆ ಜೊತೆಗೆ ಇನ್ನೊಂದು ವಿಶೇಷ ಅಂದರೆ, ಇತ್ತೀಚೆಗೆ Allindia ಲೆವೆಲಲ್ಲಿ ನಡೆದಂತಹ ಆ, ಒಂದು ಜೆ ಡಬ್ಲ್ಯೂ ಇ ಮೇನ್ಸ್ ಎಕ್ಸಾಮಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳು ಹತ್ತು ಜನ ವಿದ್ಯಾರ್ಥಿಗಳು ಪಾಸಾಗೋದ್ರ ಮೂಲಕ ಜೆ ಡಬ್ಲ್ಯೂ ಇ ಅಡ್ವಾನ್ಸ್ಗೆ ಅವರು ತೇರ್ಗಡೆ ಹೊಂದಿದ್ದಾರೆ. ಸೊ ಆ ಹತ್ತು ಜನ ವಿದ್ಯಾರ್ಥಿಗಳಿಗೂ ನಾನು ಆ, ಶುಭವನ್ನು ಈ ಸಂದರ್ಭದಲ್ಲಿ ಆ, ಕೋರ್ತಾ ಇದ್ದೀನಿ. ಈ ರೀ- ಈ ಪರೀಕ್ಷೆಯಲ್ಲಿ ಒ- ಒಂದು ಗಮನಿಸಬೇಕಾದಂಥ ಒಂದು ಅಂಶ ಅಂತಂತಂದರೆ, ಧನುಷ್ ಅಂತಕ್ಕಂಥ ವಿದ್ಯಾರ್ಥಿ ಸುಮಾರು ಈ ಸರಿ ಜೆ ಡಬ್ಲ್ಯೂ ಇ ಮೇನ್ಸ್ ಹದಿನೆಂಟು ಲಕ್ಷ ವಿದ್ಯಾರ್ಥಿಗಳು ಆ, ಪರೀಕ್ಷೆಯನ್ನು ಪಡೆದಿದ್ರು. ಆ ಹದಿನೆಂಟು ಲಕ್ಷ ವಿದ್ಯಾರ್ಥಿಗಳಲ್ಲಿ Allindia ಲೆವೆಲಲ್ಲಿ ಎಸ್ ಟಿ ಕೆಟಗರಿನಲ್ಲಿ ಆ ವಿದ್ಯಾರ್ಥಿ ಎರಡು ಸಾವಿರದ ನಾನ್ನೂರ ರ್ಯಾಂಕನ್ನು ಪಡೆದಿದ್ದಾನೆ. ಆ, ಮತ್ತು ಇನ್ನೂ ಸಹ ಮೂರು ವಿದ್ಯಾರ್ಥಿಗಳು ಎಸ್ ಟಿ ಕೆಟಗರಿನಲ್ಲಿ ಹತ್ತು ಸಾವಿರದ ಮುನ್ನೂರು, ಹತ್ತು ಸಾವಿರದ ಇನ್ನೂರು, ಹತ್ತು ಸಾವಿರದ ನಾನ್ನೂರು ಈ ರ್ಯಾಂಕ್ಗಳನ್ನು ಮೂರು ಜನ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ಸೊ ಉಳಿದಂಥ ಆರು ಜನ ವಿದ್ಯಾರ್ಥಿಗಳು ಒ ಬಿ ಸಿ ಕೋಟಾದಲ್ಲಿ ಆ, ಇಪ್ಪತ್ತ ನಾಲ್ಕು, ಇಪ್ಪತ್ತೊಂಬತ್ತು ಮತ್ತು ಅರವತ್ತು ಈ ರೀತಿ ಒಟ್ಟು ಆ, ಅಷ್ಟು ಜನರು ಸಾಧನೆಯನ್ನು ಮಾಡಿ ಅಡ್ವಾನ್ಸ್ ಎಕ್ಸಾಮನ್ನು ಇವತ್ತು ನೆ- ತಗೊಂಡಿದ್ದಾರೆ. ಅವರು ಇಪ್ಪತ್ತಾರಕ್ಕೆ ಈ ತಿಂಗಳ ಇಪ್ಪತ್ತಾರಕ್ಕೆ ಅಡ್ವಾನ್ಸ್ ಎಕ್ಸಾಮ್ ನಡೀತಾ ಇದೆ. ಮತ್ತು ಧನುಷ್ ಅಂತಕ್ಕಂಥ ವಿದ್ಯಾರ್ಥಿ ನಿನ್ನೆ ಬಂದಂಥ ಒಂದು ಆ, ಯಾವುದು ಬಿ ಆರ್ಕಿಟೆಕ್ಟ್ ಪರೀಕ್ಷೆಯಲ್ಲಿ, Allindia ಲೆವೆಲ್ನಲ್ಲಿ ನಡೀತಕ್ಕಂಥ ಒಂದು ಪರೀಕ್ಷೆಯಲ್ಲಿ ಆ ವಿದ್ಯಾರ್ಥಿ ಸುಮಾರು ಒಂದು ಕಾಲು ಲಕ್ಷ ಆ, ವಿದ್ಯಾರ್ಥಿಗಳು ಆ ಪರೀಕ್ಷೆಯನ್ನು ಆ, ತಗೊಂಡಿದ್ರು. ಆ ಪರೀಕ್ಷೆಯಲ್ಲಿ ಧನುಷ್ ಎಂಬತಕ್ಕಂಥ ವಿದ್ಯಾರ್ಥಿ ಎಸ್ ಟಿ ಕ್ಯಾಟಗರಿನಲ್ಲಿ Allindia ಇದು ಲೆವೆಲಲ್ಲಿ ಹದಿನೆಂಟನೇ ರ್ಯಾಂಕನ್ನು ಪಡೆಯೋದ್ರ ಮೂಲಕ Kollegalಕ್ಕೆ ಒಂದು ಆ, ಹೆಮ್ಮೆಯನ್ನು ತಂದಿದ್ದಾನೆ. ಅವನಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸೊ ಅದೇ ರೀತಿ ಅದೇ ಪರೀಕ್ಷೆಯಲ್ಲಿ ಅದು ಜನರಲ್ ಕ್ಯಾಟಗರಿನಲ್ಲಿ, Allindia ಲೆವೆಲ್ ಜನರಲ್ ಕ್ಯಾಟಗರಿನಲ್ಲಿ ಸಾವಿರದ ಆರುನೂರ ಮೂರನೇ ರ್ಯಾಂಕನ್ನು ಪಡೆದಿದ್ದಾನೆ. ಈಗಾಗಲೇ ಅವನಿಗೆ ಎನ್ ಐ ಟಿ ಸೂರತ್ಕಲ್ನಲ್ಲಿ ಇವನಿಗೆ ಆ, ಈಗಲೇ ಸೀಟ್ ಸಿಗುತ್ತೆ ಒಂದು ಮೂರ್ನಾಲ್ಕು ಜನ ವಿದ್ಯಾರ್ಥಿಗಳಿಗೆ. ಆದರೆ ಅವರ ಗುರಿ I I T ಲೆವೆಲಲ್ಲಿ ಹತ್ತು ವಿ- ಜನ ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕು ಅನ್ನೋದು ನಮ್ಮ ಸಂಸ್ಥೆಯ ಆಶಯ. ಕಳೆದ ಬಾರಿಯೂ ಸಹ ನಮ್ಮ ಸಂಸ್ಥೆಯಿಂದ ಇಬ್ಬರು ವಿದ್ಯಾರ್ಥಿಗಳು I I ಟಿನಲ್ಲಿ ಏನು ರ್ಯಾಂಕ್ ಬಂದು ಫಲಿತಾಂಶ, ಅತ್ಯುತ್ತಮ ಫಲಿತಾಂಶ ಬಂದು ಇಬ್ಬರಿಗೂ ಸಹ I I ಟಿನಲ್ಲಿ ಸೀಟ್ ಸಿಕ್ಕಿದೆ. ಆ, ಈಗ I I T C ಅಲ್ಲಿ ಸೀಟ್ ಪಡೆಯೋದು ಅಂತಂದರೆ ಅಷ್ಟು ಸುಲಭ ಅಲ್ಲ ಅದು. ಅವ್ರದ್ದು ಇವನ್ ಅವರು ಯಾವುದೇ ಒಂದು ಆ, ಕೇವಲ ಎರಡೂವರೆ ಸಾವಿರ ರೂಪಾಯಿ ಫೀಸ್ ಅಷ್ಟೇ ಅವರಿಗೆ. ಎರಡೂವರೆ ಸಾವಿರ ರೂಪಾಯಿ ಫೀಸ್ ಕೊಟ್ಟರೆ ಇಡೀ ಕೇಂದ್ರ ಸರ್ಕಾರ ಅವರ ಎಲ್ಲ ಒಂದು ಆ, ವಿದ್ಯಾಭ್ಯಾಸದ ಆ, ವೆಚ್ಚವನ್ನು ಸರ್ಕಾರವೇ ವಹಿಸ್ಕೊಳ್ತದೆ. ಮತ್ತು I I ಟಿನಲ್ಲಿ ಅವರು ಸೀಟ್ ಪಡೆದ್ರೆ, I I ಟಿನಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಬಂದರೆ, ಅವರು ಇಡೀ ದೇಶದ ಅಥವಾ ವಿದೇಶದ ಆ, ಯಾ- ಯಾವುದೇ ಒಂದು ತುಂಬ ಶ್ರೇಷ್ಠ ಪ್ರತಿಷ್ಠಿತ ಕಂಪ್ನಿಗಳಲ್ಲಿ ಅವ್ರಿಗೆ ಆ, ಉದ್ಯೋಗ ಅವಕಾಶ ಸಿಗ್ತದೆ. ಸೊ ಇಂದು ಈ ರೀತಿ ಆ, ಈಗಿನ ವಿದ್ಯಾರ್ಥಿಗಳು ಬೇರೆ ವಿದ್ಯಾರ್ಥಿಗಳಿಗೆ ಆ, ಮಾದರಿಯಾಗಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
ಫುಲ್ ವೈಡ್ ಹೋಗ್ತಾವ. ವೈಡ್ ಹೋಗ್ತಾವ.